ಮೂರು ಸಾಗರ ನೂರು ಮಂದಿರ ದೈವ ಸಾಸಿರವಿದ್ದೊಡೆ, ಗಂಗೆ ಇದ್ದರೆ ಸಿಂಧುವಿದ್ದರೆ ಘನಹಿಮಾಚಲ ಇದ್ದರೆ, ಶಾಸ್ತ್ರವಿದ್ದರೆ ವೇದವಿದ್ದರೆ ಘನ ಪರಂಪರೆ ಇದ್ದರೆ ಏನು ಸಾರ್ಥಕ? ಮನೆಯ ಮಕ್ಕಳೇ ಮಲಗಿ ನಿದ್ರಿಸುತ್ತಿದ್ದರೆ. ಇಂಥ ಮಲಗಿ ನಿದ್ರಿಸುತ್ತಿರುವ ಎಲ್ಲ ಭಾರತೀಯರಿಗಾಗಿ ಈ ವಿಡಿಯೋಗಳು. ಬನ್ನಿ ಕೇಳೋಣ.
ಗೌರವಾನ್ವಿತ ಮುಖ್ಯ ಅತಿಥಿಗಳೇ, ಶಿಕ್ಷಕರೇ, ಸ್ನೇಹಿತರೇ ಮತ್ತು ನನ್ನೆಲ್ಲ ವಿದ್ಯಾರ್ಥಿ ಬಂಧುಗಳೇ. ನನ್ನ ಹೆಸರು Deepika M N. ನನ್ನ ಊರು ಕಲ್ಪತರು ನಾಡು ತಿಪಟೂರು. ನಾನು ಸುಮತಿ ಎನ್ ಎಸ್ ಎಂ ಬಾಲಿಕಾ ಪ್ರೌಢಶಾಲೆಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾವು ಗುರು ಶಿಷ್ಯರ ಬಾಂಧವ್ಯದಲ್ಲಿ ಭಾರತದ ಕುರಿತು ಮಾತನಾಡಲು ಸೇರಿದ್ದೇವೆ. ಇದು ಕೇವಲ ಕಲಿಕೆಯ ಸಂಬಂಧವಲ್ಲ, ಬದಲಿಗೆ ಪರಸ್ಪರ ನಂಬಿಕೆ, ಗೌರವ ಮತ್ತು ಪ್ರೀತಿಯಿಂದ ಬೆಸೆಯಲ್ಪಟ್ಟ ಒಂದು ಆಳವಾದ ನಂಟಾಗಿದೆ. ಭಾರತೀಯ ಸಂಸ್ಕೃತಿಯಲ್ಲಿ ಈ ಸಂಬಂಧಕ್ಕೆ ಅಗ್ರಸ್ಥಾನವಿದೆ. ಗುರುವನ್ನು ನಾವು ಕೇವಲ ಅಕ್ಷರ ಕಲಿಸುವ ವ್ಯಕ್ತಿ ಎಂದು ನೋಡುವುದಿಲ್ಲ. ಅವರು ನಮ್ಮ ಜೀವನಕ್ಕೆ ಬೆಳಕು ತೋರುವ ದಾರಿದೀಪ. ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಪ್ರಕಾಶದೆಡೆಗೆ ನಮ್ಮನ್ನು ಕೊಂಡೊಯ್ಯುವ ಮಾರ್ಗದರ್ಶಕರು. ಗುರು ಶಿಷ್ಯರ ಪರಂಪರೆ ನಮ್ಮ ಇತಿಹಾಸದುದ್ದಕ್ಕೂ ಮುಂದುವರೆದಿದೆ. ರಾಮಾಯಣದ ಶ್ರೀರಾಮ ಮತ್ತು ವಸಿಷ್ಠ ಮಹರ್ಷಿಯ ಸಂಬಂಧ, ಮಹಾಭಾರತದ ಅರ್ಜುನ ಮತ್ತು ದ್ರೋಣಾಚಾರ್ಯರ ಬಾಂಧವ್ಯ ಹಾಗೂ ಇತ್ತೀಚಿನ ಕಾಲದ ಸ್ವಾಮಿ ವಿವೇಕಾನಂದ, ಸರ್ವೇಪಲ್ಲಿ ರಾಧಾಕೃಷ್ಣನ್ ಮತ್ತು ರಾಮಕೃಷ್ಣ ಪರಮಹಂಸರ ನಡುವಿನ ಸಂಬಂಧಗಳು ಈ ಪರಂಪರೆಗೆ ಉತ್ತಮ ಉದಾಹರಣೆಗಳು. ಒಬ್ಬ ಶಿಷ್ಯನು ತನ್ನ ಗುರುವಿನಿಂದ ಕೇವಲ ಪಾಠವನ್ನು ಕಲಿಯುವುದಿಲ್ಲ, ಬದಲಿಗೆ ಬದುಕುವ ಮೌಲ್ಯಗಳನ್ನು, ಸಂಸ್ಕಾರವನ್ನು ಮತ್ತು ಸವಾಲುಗಳನ್ನು ಎದುರಿಸುವ ಧೈರ್ಯವನ್ನು ಕಲಿಯುತ್ತಾನೆ. ಗುರುವು ತನ್ನ ಶಿಷ್ಯನಲ್ಲಿ ಸುಪ್ತ ಪ್ರತಿಭೆಯನ್ನು ಗುರುತಿಸಿ ಅದನ್ನು ಪ್ರೋತ್ಸಾಹಿಸುತ್ತಾನೆ. ಶಿಷ್ಯನ ಯಶಸ್ಸಿನಲ್ಲಿಯೇ ಗುರು ತನ್ನ ಸಂತೃಪ್ತಿಯನ್ನು ಕಾಣುತ್ತಾನೆ. ಹಾಗೆಯೇ ಒಬ್ಬ ಆದರ್ಶ ಶಿಷ್ಯನು ತನ್ನ ಗುರುವಿಗೆ ಪೂರ್ಣ ಗೌರವ ಮತ್ತು ವಿಧೇಯತೆಯನ್ನು ತೋರಿಸುತ್ತಾನೆ. ಗುರು ತನ್ನ ಶಿಷ್ಯನಿಂದ ಏನನ್ನೂ ನಿರೀಕ್ಷಿಸುವುದಿಲ್ಲ, ಆದರೆ ಶಿಷ್ಯನು ತನ್ನ ಗುರುವಿನಿಂದ ಬೋಧನೆಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ಸಮಾಜಕ್ಕೆ ಕೊಡುಗೆ ನೀಡಿದಾಗ ಗುರು ಅತ್ಯಂತ ಸಂತೋಷ ಪಡುತ್ತಾನೆ. ಇಂದು ನಮ್ಮ ಶಿಕ್ಷಣ ಪದ್ಧತಿ ಬದಲಾಗುತ್ತಿದ್ದರೂ ಗುರು ಶಿಷ್ಯರ ನಡುವಿನ ಈ ಅನನ್ಯ ಬಂಧದ ಮಹತ್ವ ಎಂದಿಗೂ ಕಡಿಮೆಯಾಗುವುದಿಲ್ಲ. ಅದು ಯುಗಯುಗಾಂತರಗಳ ಕಾಲಕ್ಕೂ ಪ್ರಸ್ತುತವಾಗಿರುತ್ತದೆ. ಗುರುಗಳು ತಮ್ಮ ಶಿಷ್ಯರಿಗೆ ಉತ್ತಮ ಶಿಕ್ಷಣ ನೀಡುವುದರ ಜೊತೆಗೆ ಅವರಿಗೆ ಜೀವನದ ಸರಿಯಾದ ಮಾರ್ಗದರ್ಶನವನ್ನು ತೋರಿಸುತ್ತಲೇ ಇರುತ್ತಾರೆ.
ಅಂತಿಮವಾಗಿ ಈ ಭಾಷಣವನ್ನು ಮುಗಿಸುವ ಮೊದಲು ನಮ್ಮೆಲ್ಲ ಗುರುಗಳಿಗೆ ನನ್ನ ವಂದನೆಗಳು. ಅವರ ತ್ಯಾಗ, ಸ್ಮರಣೆ ಮತ್ತು ಮಾರ್ಗದರ್ಶನಕ್ಕೆ ನಾವು ಸದಾ ಅವರಿಗೆ ಕಣಿಯಾಗಿರುತ್ತೇವೆ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಧನ್ಯವಾದಗಳು.